ಗಾಯ್ಸ್ ನಮಸ್ಕಾರ, ನಾನು ದೀಪಕ್ ಮಾತಾಡ್ತಿರೋದು ದೀಪ್ಸ್ ಟೆಕ್ನೋ ಚಾನಲಿಂದ. ಇವತ್ತು ಈ ವಿಡಿಯೋ ನೋಡೋಣ how to recover deleted WhatsApp messages, ಸರಿನಾ? ಸೊ ಗೈಸ್, ನೀವಿಲ್ಲಿ ಡಿಲೀಟ್ ಆಗಿರೋ ವಾಟ್ಸಪ್ ಮೆಸೇಜಸ್ನ, ಬೈ ಮಿಸ್ಟೇಕ್ ಆಗಿ ಡಿಲೀಟ್ ಆಗಿರೋ ವಾಟ್ಸಪ್ ಮೆಸೇಜ್ನ ಅಥವಾ ಫೋಟೋಸ್ನ ಹೇಗೆ ರಿಕವರ್ ಮಾಡ್ಬೋದು ಅಂತ ಈ ವಿಡಿಯೋಲಿ ತಿಳಿಸ್ತೀನಿ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ಗೈಸ್, ಈ ವಿಡಿಯೋಲಿ ನಿಮಗೆ ಒಂದು ಸ್ಟೆಪ್ ಬೈ ಸ್ಟೆಪ್ ಒಂದು ಟ್ರಿಕ್ ಹೇಳ್ಕೊಡ್ತೀನಿ, ನೀವು ಅದೇ ಥರ ಮಾಡಬೇಕಾಗತ್ತೆ ರಿಕವರ್ ಮಾಡೋಕ್ಕೆ ಡಿಲೀಟ್ ಮೆಸೇಜಸ್ನ, ವಾಟ್ಸಪ್ ಮೆಸೇಜ್ನ. ಓಕೆ, ಸೊ ಗೈಸ್, ಫಸ್ಟ್ ನೀವು ಫಾರ್ ಎಕ್ಸಾಂಪಲ್ಗೆ ನಾನು ನಾನು ವಾಟ್ಸಪ್ಗೆ ಹೋಗ್ತೀನಿ. ವಾಟ್ಸಪ್ ಹೋದ್ಮೇಲೆ ನಾನು ಒಂದು ಡಿಲೀಟ್ ಮಾಡ್ತೀನಿ, ಒಂದು ಕಾನ್ವರ್ಸೇಷನ್ ಆಗಲಿ ಒಂದು ಮೆಸೇಜ್ ಆಗಲಿ. ಓಕೆ, ಸೊ ನೀವು ನೋಡ್ಬೋದು ಇಲ್ಲಿ ನಂದು ದೀಪಕ್ ಅಂತ ಇನ್ನೊಂದು ವಾಟ್ಸಪ್ ನಂಬರ್ ಇದೆ. ಸೊ ಈ ಆಡಿಯೋನ ಮತ್ತು ಇದನ್ನು ಇದನ್ನು ಮತ್ತು ನೀವು ನೋಡ್ಬೋದು ಎಲ್ಲ ನಾನು ಡಿಲೀಟ್ ಮಾಡ್ತೀನಿ ನಿಮ್ಮ ಕಣ್ಮುಂದೆ. ಓಕೆ, ರೆಫರಲ್ಸ್ ಆಗಲಿ ಇದಾಗಲಿ, ಮತ್ತು ನಾನು ಇನ್ನೊಂದು ಫೋಟೋಸ್ ಇದೆ ನೋಡಿ, ಇದು ಒಂದು ಡಿಲೀಟ್ ಮಾಡ್ತೀನಿ. ಓಕೆ, ಸೊ ಈಗ ಡಿಲೀಟ್ ಫಾರ್ ಮೀ ಅಂತ ಇದೆ ನೋಡಿ, ಈಗ ಡಿಲೀಟ್ ಆಗಿದೆ, ಕಂಪ್ಲೀಟ್ ಡಿಲೀಟ್ ಆಗಿದೆ ಇದು. ಸೊ ಇದನ್ನು ಈಗ ನಾನು ರಿಕವರ್ ಮಾಡಿ ತೋರಿಸ್ತೀನಿ ಗೈಸ್. ಓಕೆ, ಸೊ ಗೈಸ್, ನೀವೀಗ ಏನು ಮಾಡಬೇಕಾಗತ್ತೆ ಅಂದರೆ ವಾಪಸ್ ಬನ್ನಿ. ವಾಪಸ್ ಬಂದಾದಮೇಲೆ ನೀವು ಡೈರೆಕ್ಟ್ಲಿ ನಿಮ್ಮ ಫೋನ್ ಸೆಟ್ಟಿಂಗ್ಸು ಆನ್ ಮಾಡ್ಕೊಳ್ಳಿ. ಫೋನ್ ಸೆಟ್ಟಿಂಗ್ಸ್ ಹೋಗಿ ಅಲ್ಲಿ ನೀವು ಆ್ಯಪ್ಸ್ ಅಂತ ಅಪ್ಲಿಕೇಶನ್ ಅಂತ ಇದೆ, ಇಲ್ಲಾಂದರೆ ನಿಮ್ಮ ಫೋನಲ್ಲಿ ಅಪ್ಲಿಕೇಶನ್ ಮ್ಯಾನೇಜರ್ ಅಂತ ಇರುತ್ತೆ. ಸೊ ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಾದಮೇಲೆ ಗೈಸ್ ನೀವು ಸ್ಕ್ರಾಲ್ ಡೌನ್ ಮಾಡಿ ಮತ್ತು ವಾಟ್ಸಪ್ನ ಸರ್ಚ್ ಮಾಡ್ಕೊಳ್ಳಿ. ಓಕೆ, ಸೊ ವಾಟ್ಸಪ್ನ ಇಲ್ಲಿ ಸರ್ಚ್ ಮಾಡ್ಕೊಳ್ಳಿ. ಸರ್ಚ್ ಮಾಡಾದಮೇಲೆ ಗೈಸ್ ನಿಮಗೆ ಇಲ್ಲಿ ಕ್ಲಿಯರ್ ಕ್ಯಾಚ್ ಎಲ್ಲ ಕ್ಲಿಯರ್ ಡೇಟಾ ಅಂತ ಇದೆ ನೋಡಿ, ಎರಡು ಆಪ್ಷನ್ ಇದೆ. ಸೊ ಇಲ್ಲಿ ನೀವು ಕ್ಲಿಯರ್ ಡೇಟಾ ಅಂತ ಕ್ಲಿಕ್ ಮಾಡಿ ಮತ್ತು ಓಕೆ ಮಾಡ್ಕೊಳ್ಳಿ. ಸೊ ಇದು ಕ್ಲಿಯರ್ ಡೇಟಾ ಆಗಿದೆ, ಕಂಪ್ಲೀಟಾಗಿ ಹೋಗಿದೆ. ಓಕೆ, ಸೊ ಈಗ ನೀವು ವಾಪಸ್ ಬರಬೇಕಾಗತ್ತೆ. ವಾಪಸ್ ಬಂದಾದಮೇಲೆ ಗೈಸ್ ನಿಮಗೆ ಮೈ ಫೈಲ್ಸು ಇಲ್ಲ ಅಂದರೆ ನಿಮ್ಮ ಫೋನಲ್ಲಿ ಫೈಲ್ಸ್ ಮ್ಯಾನೇಜರ್ ಅಂತ ಇರುತ್ತೆ. ಸೊ ನನ್ನ ಫೈಲ್ ಫೈಲ್ ಮ್ಯಾನೇಜರ್ ಅಂತ ಇದೆ, ಮೈ ಫೈಲ್ಸ್ ಅಂತ ಇದೆ. ಸೊ ನೀವು ಅದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಾದಮೇಲೆ ಗೈಸ್ ನಿಮಗೆ ಈಗ ಸ್ಟೋರೇಜ್ ಅಂತ ಹೋಗಿ, ಸ್ಟೋರೇಜ್ ಹೋದ್ಮೇಲೆ ಇಲ್ಲಿ ಇಂಟರ್ನಲ್ ಸ್ಟೋರೇಜ್ ಅಂತ ಹೋಗಿ, ಇಂಟರ್ನಲ್ ಸ್ಟೋರೇಜಲ್ಲಿ ನಿಮಗೆ ಸ್ಕ್ರಾಲ್ ಡೌನ್ ಮಾಡಿ ಮತ್ತು ತಿರ್ಗಾ ನೀವು ವಾಟ್ಸಪ್ನ ಸರ್ಚ್ ಮಾಡ್ಕೊಳ್ಳಿ. ಸೊ ಇಲ್ಲಿ ವಾಟ್ಸಪ್ ಅಂತ ಇದೆ ನೋಡಿ, ಇಲ್ಲಿ ವಾಟ್ಸಪ್ನ ಸರ್ಚ್ ಮಾಡಿಕೊಂಡೆ. ಮಾಡಾದ್ಮೇಲೆ ಗೈಸ್ ನಿಮಗೆ ಇಲ್ಲಿ ಡೇಟಾ ಬೇಸ್ ಅಂತ ನಾಲ್ಕು ಆಪ್ಷನ್ ಬರುತ್ತೆ. ನಾಲ್ಕು ಆಪ್ಷನಲ್ಲಿ ನಿಮಗೆ ಇಲ್ಲಿ ಡೇಟಾ ಬೇಸಸ್ ಅಂತ ಇದೆ ನೋಡಿ, ಡೇಟಾ ಬೇಸಸ್ ಅಂತ. ಸೊ ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಾದ್ಮೇಲೆ ಗೈಸ್ ನಿಮಗೆ ಇಲ್ಲಿ ನೋಡಿ ಆಪ್ಷನ್ ಬರುತ್ತೆ, ತುಂಬ ಒಂದು ಆಪ್ಷನ್ ಬರುತ್ತೆ, message store crypt twelve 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 ಅಂತ ಇದೆ ನೋಡಿ. ನಿಮಗೆ ಒಂದು ಯೂನಿಕ್ ನಂಬರ್ ಇರುತ್ತೆ, ಇಲ್ಲಿ ನೋಡ್ಬೋದು ಕೆಳಗಡೆ message store dot D B dot crypt twelve ಅಂತ. ಮಿಕ್ಕಿದ್ದೆಲ್ಲ ನೋಡ್ಬೋದು ಜೀರೋ ಪಾಯಿಂಟ್ ಒನ್ ಇದೆ, ನೈನ್ ಪಾಯಿಂಟ್ ಒನ್ ಇದೆ, ಏಯ್ಟ್ ಪಾಯಿಂಟ್ ಒನ್ ಇದೆ, ಆ ಥರ ಇದೆ. ಬಟ್ ಇದು ನೋಡಿ ಯೂನಿಕ್ ಆಗಿದೆ. ಸೊ ಇದನ್ನು ಏನು ಮಾಡಬೇಕು ಅಂದರೆ ನೀವು ಲಾಂಗ್ ಪ್ರೆಸ್ ಮಾಡಿ, ಲಾಂಗ್ ಪ್ರೆಸ್ ಮಾಡಾದ್ಮೇಲೆ ರೀನೇಮ್ ಅಂತ ಆಪ್ಷನ್ ಮಾಡಿ. ಅದಾದಮೇಲೆ ಗೈಸ್ ಇಲ್ಲಿ ಎಂಡಿಂಗ್ ಸ್ಟಾರ್ಟಿಂಗಲ್ಲಿ, ಓಕೆ ಸ್ಟಾರ್ಟಿಂಗಲ್ಲಿ ಇಲ್ಲಿ ಬ್ಯಾಕಪ್ ಅಂತ, ಓಕೆ ಬ್ಯಾಕಪ್ ಅಂತ ನೀವು ಇಲ್ಲಿ ರೀರೈಟ್ ಮಾಡ್ಕೊಳ್ಳಿ, ರೀನೇಮ್ ಮಾಡ್ಕೊಳ್ಳಿ. ಅದಾದಮೇಲೆ ಓಕೆ ಪ್ರೆಸ್ ಮಾಡಿ. ಅಷ್ಟೇ ಮಾಡಬೇಕಾಗಿರೋದು. ರೀನೇಮ್ ಸಕ್ಸಸ್ಫುಲ್ ಆಗಿದೆ. ಈಗ ವಾಪಸ್ ಬನ್ನಿ. ವಾಪಸ್ ಬಂದಾದಮೇಲೆ ನಿಮ್ಮ ವಾಟ್ಸಪ್ಗೆ ಹೋಗಿ ಡೈರೆಕ್ಟಾಗಿ. ಓಕೆ, ಸೊ ವಾಟ್ಸಪ್ ಹೋಗ್ತೀನಿ ನಾನು.
ಸೊ ವಾಟ್ಸಪ್ ಕ್ಲಿಕ್ ಆಯಿತು. ಕ್ಲಿಕ್ ಆದಮೇಲೆ ಗೈಸ್ ನಿಮಗೆ ಈ ಥರ ಒಂದು ಆಪ್ಷನ್ ಬರುತ್ತೆ, ಅಗ್ರಿ ಆ್ಯಂಡ್ ಕಂಟಿನ್ಯೂ ಮಾಡಿ. ಓಕೆ, ಕಂಟಿನ್ಯೂ ಮಾಡಾದಮೇಲೆ ಏನು ನಂಬರ್ ನೀವು ಕೊಟ್ಟಿದ್ದೀರೋ ಆ ನಂಬರ್ನ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಫಾರ್ ಎಕ್ಸಾಂಪಲ್ಗೆ ನಾನು ನನ್ನ ನಂಬರ್ನ ಕ್ಲಿಕ್ ಮಾಡ್ಕೋತೀನಿ. ಓಕೆ, ಸೊ ಇಲ್ಲಿ ನನ್ನ ನಂಬರ್ನ ಕೊಡ್ತೀನಿ, ಸೇಮ್ ನಂಬರು ನೀವೇನು ಕೊಟ್ಟಿದ್ದೀರೋ ನಮ್ಮ ನಿಮ್ಮ ಫೋನ್ ನಂಬರು ಅದೇ ನಂಬರ್ ಇಲ್ಲಿ ಕ್ಲಿಕ್ ಮಾಡಿ. ಓಕೆ, ಸೊ ನಾನು ಇಲ್ಲಿ ಕ್ಲಿಕ್ ಮಾಡ್ತೀನಿ. ಮತ್ತು ನೀವು ಇದು ಕ್ಲಿಕ್ ಮಾಡಾದಮೇಲೆ ಗೈಸ್ ನಿಮಗೆ ಇಲ್ಲಿ ನೆಕ್ಸ್ಟ್ ಕ್ಲಿಕ್ ಮಾಡಿ. ನೆಕ್ಸ್ಟ್ ಕ್ಲಿಕ್ ಮಾಡಾದಮೇಲೆ ನಿಮಗೆ ನಾರ್ಮಲಿ ನೋಡಿ, ನಿಮ್ಗೆ ನಾರ್ಮಲಿ ಈ ಥರ ಬರುತ್ತೆ, we will be verifying the phone number ಅಂತ ಇದೆ. ಇದು ಓಕೆ ಮಾಡಿ. ನಾರ್ಮಲಿ ನೀವು ವಾಟ್ಸಪ್ನ ಹೇಗೆ ಮಾಡ್ತೀರೋ ಆ ಥರ ಮಾಡ್ಕೊಳ್ಳಿ. ಓಕೆ, ಸೊ ಇಲ್ಲಿ ಆಟೋಮೆಟಿಕ್ಲಿ ಡಿಟೆಕ್ಟ್ ಮಾಡುತ್ತೆ, ಡಿಟೆಕ್ಟ್ ಮಾಡಲಿ. ಸೊ ನೋಡಿ ಗೈಸ್, ನಿಮಗೆ ಇಲ್ಲಿ ಡಿಟೆಕ್ಟ್ ಆದಮೇಲೆ ನಿಮಗೆ ಇವಾಗ ಏನು ಮಾಡಬೇಕು ಅಂದರೆ ರೀಸ್ಟೋರ್ ಅಂತ ಆಪ್ಷನ್ ಇದೆ, ಸ್ಕಿಪ್ ಮಾಡೋಕೆ ಹೋಗ್ಬಿಡಿ, ರೀಸ್ಟೋರ್ ಅಂತ ನೋಡಿ, ರೀಸ್ಟೋರನ್ನು ಕ್ಲಿಕ್ ಮಾಡಿ. ಸೊ ಇದು ಈಗ ಕಂಪ್ಲೀಟ್ ರೀಸ್ಟೋರ್ ಆಗುತ್ತೆ. ಈಗ ನೀವು ಡಿಲೀಟ್ ಏನು ಮಾಡಿದಿರೋ ನಾನು ನಿಮ್ಗೆ ತೋರಿಸಿದ್ನಲ್ಲ ಒಂದು ಎಕ್ಸಾಂಪಲು, ಆ ಡಿಲೀಟ್ ಆಗಿರೋ ಮೆಸೇಜ್ ಎಲ್ಲ ಈಗ ನನ್ನ ಹತ್ರ ವಾಪಸ್ ಬಂದಿರುತ್ತೆ. ಓಕೆ, ಸೊ ಈ ಥರ ಗೈಸ್ ನೀವು ನಾರ್ಮಲಿ ಯಾವುದೇ ರಿಕವರ್ ಆಗಿ ಯಾವುದೇ ಡಿಲೀಟ್ ಆಗಿರೋ ವಾಟ್ಸಪ್ ಮೆಸೇಜ್ನ ಈಸಿಯಾಗಿ ನೀವು ರಿಕವರ್ ಮಾಡ್ಬೋದು. ಸೊ ತೋರಿಸ್ತೀನಿ ಗೈಸ್ ನಿಮಗೆ ಒಂದು ಡೆಮೋನು. ಓಕೆ, ಸೊ ಇಲ್ಲಿ ನೆಕ್ಸ್ಟ್ ಮಾಡ್ಕೊಳ್ಳಿ, ಇಲ್ಲಿ ಸೇಮ್ ನಿಮ್ಮ ಏನಿದೆ ಅದು ನೆಕ್ಸ್ಟ್ ಮಾಡ್ಕೊಳ್ಳಿ. ಈಗ ನೋಡ್ಬೋದು ನಾನು ಏನೇನು ಡಿಲೀಟ್ ಮಾಡಿದ್ದು ನೆನಪಿದೆಯಲ್ಲ ನಿಮಗೆ. ಸೊ ಈಗ ಕಂಪ್ಲೀಟಾಗಿ ಅದು ನಿಮ್ಮ ಫೋನಲ್ಲಿ ಇರುತ್ತೆ. ಸೊ ನೋಡ್ಬೋದು ಈಗ ನಂದು ದೀಪಕ್ ಅಂತ ಐತಲ್ಲ, ಆ ದೀಪಕ್ ಅಂತ ನಾನು ಕ್ಲಿಕ್ ಮಾಡ್ತೀನಿ ಈಗ. ಸೊ ಇದೆಲ್ಲ ದೀಪಕ್, ಸೊ ದೀಪಕ್ ಅಂತ ಕ್ಲಿಕ್ ಮಾಡ್ತೀನಿ. ಓಕೆ, ನೋಡ್ಬೋದು ಇಲ್ಲಿ ಕಂಪ್ಲೀಟ್ ಇದು ಡಿಲೀಟ್ ಮಾಡಿದೆ. ಮತ್ತು ವಾಪಸ್ ಮೇಲೆ ಬರ್ತೀನಿ ನೋಡಿ, ಈ ರೆಫರೆನ್ಸ್ ನಾನು ಕ್ಲಿಕ್ ಮಾ ಡಿಲೀಟ್ ಮಾಡಿದೆ, ಅದು ವಾಪಸ್ ಬಂತು. ಮತ್ತು ನೋಡಿ ಇದನ್ನು ನಾನು ಡಿಲೀಟ್ ಮಾಡಿದೆ, ಸೊ ಇದನ್ನು ವಾಪಸ್ ಬಂತು. ಸೊ ಈ ಥರ ಗೈಸ್ ನೀವು ಯಾವುದೇ ವಾಟ್ಸಪ್ ಡಿಲೀಟ್ ಆಗಿರೋ ವಾಟ್ಸಪ್ ಮೆಸೇಜ್ ಆಗಲಿ ಅಥವಾ ನೀವು ಫೋಟೋಸ್ ಆಗಲಿ, ವೀಡಿಯೋಸ್ ಆಗಲಿ, ಆಡಿಯೋಸ್ ಆಗಲಿ, ಅದನ್ನು ನೀವು ಈಸಿಯಾಗಿ ರಿಕವರ್ ಮಾಡೋದು ರಿಕವರ್ ಮಾಡ್ಬೋದು. ಓಕೆ, ಅಷ್ಟೇ ಗೈಸ್ ಈ ವಿಡಿಯೋಲಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಶೇರ್ ಮಾಡಿ. Thank you.